ರಾಷ್ಟ್ರೀಯ ಕ್ಷಯ ರೋಗ ಸಂಸ್ಥೆ ಎಲ್ಲಿದೆ? A Bengaluru, B Mumbai, C Chennai, D Delhi. ಉತ್ತರ ಬೆಂಗಳೂರು. ಯಾವ ದೇಶ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ನ್ಯೂಕ್ಲಿಯರ್ ಮುಕ್ತ ವಲಯವನ್ನು ಹೊಂದಿದೆ? A England, B New Zealand, C Australia, D Bharat. ಉತ್ತರ ನ್ಯೂಜಿಲ್ಯಾಂಡ್. ತೀವ್ರ ಚಳಿಗಾಲದಲ್ಲಿ ಮಲಗುವ ಕೋಣೆಯಲ್ಲಿ ಇರಿಸಿದ ಉರಿಯುವ ಇದ್ದಲಿನ ಸ್ಟವ್ಗಳು ಆಗಾಗ ಕೋಣೆಯಲ್ಲಿರುವ ವ್ಯಕ್ತಿಗಳನ್ನು ಕೊಲ್ಲುತ್ತವೆ ಹೇಗೆ? ಎ ಅತಿಯಾದ ಆಮ್ಲಜನಕ, ಬಿ ಇಂಗಾಲದ ಮೊನಾಕ್ಸೈಡ್, ಸಿ ತೀವ್ರ ಚಳಿಯಿಂದ, ಡಿ ಅತಿಯಾದ ಬಿಸಿಯಿಂದ. ಉತ್ತರ ಇಂಗಾಲದ ಮೊನಾಕ್ಸೈಡ್. ರಕ್ತ ಪರಿಚಲನೆ ನಿಂತ ಎಷ್ಟು ಹೊತ್ತಿಗೆ ಮೆದುಳು ಸಾಯುತ್ತದೆ? ಎ ಹತ್ತು ನಿಮಿಷಗಳು, ಬಿ ಒಂದು ನಿಮಿಷದಲ್ಲಿ, ಸಿ ಮೂರು ನಿಮಿಷದಲ್ಲಿ, ಡಿ ಐದು ನಿಮಿಷದಲ್ಲಿ. ಉತ್ತರ ಮೂರು ನಿಮಿಷದಲ್ಲಿ. ದೇಹದ ತೂಕದಲ್ಲಿ ಮೂಳೆಗಳ ಭಾಗ ಎಷ್ಟು? ಎ ಶೇಕಡ ಐವತ್ತರಷ್ಟು, ಬಿ ಶೇಕಡ ನಲವತ್ತರಷ್ಟು, ಸಿ ಶೇಕಡ ಎಪ್ಪತ್ತರಷ್ಟು, ಡಿ ಶೇಕಡ ಇಪ್ಪತ್ತರಷ್ಟು. ಉತ್ತರ ಶೇಕಡ ಇಪ್ಪತ್ತರಷ್ಟು. ಯಾವುದೇ ಗುಂಪಿನ ರಕ್ತವನ್ನು ಪಡೆಯಲು ಯಾವ ರಕ್ತದ ಗುಂಪನ್ನು ಹೊಂದಿರಬೇಕು? A O negative, B A B, C B, D O positive. ಉತ್ತರ ಎ ಬಿ. ಸಾಮಾನ್ಯ ಮಾನವ ದೇಹ ಒಂದು ದಿನದಲ್ಲಿ ಎಷ್ಟು ಮೂತ್ರವನ್ನು ಉತ್ಪಾದಿಸುತ್ತದೆ? ಎ ನಾಲ್ಕು ಲೀಟರ್, ಬಿ ಎರಡು ಲೀಟರ್, ಸಿ ಒಂದು ಪಾಯಿಂಟ್ ನಲವತ್ನಾಲ್ಕು ಲೀಟರ್, ಡಿ ಆರು ಪಾಯಿಂಟ್ ಐದು ಲೀಟರ್.
ಉತ್ತರ ಒಂದು ಪಾಯಿಂಟ್ ನಲವತ್ನಾಲ್ಕು ಲೀಟರ್. ಸ್ಟೆಫ್ಟೊಮೈಸಿನ್ ಕೊಡುವುದರಿಂದ ಯಾವ ಅಪಾಯಕಾರಿ ಅಡ್ಡ ಪರಿಣಾಮ ಉಂಟಾಗಬಲ್ಲದು? ಎ ಕಿವುಡುತನ, ಬಿ ಕುರುಡುತನ, C heart attack, D kidney ನಾಶ. ಉತ್ತರ ಕಿವುಡುತನ. ಹ್ಯಾನ್ಸೆನ್ ರೋಗ ಎಂದರೇನು? ಎ ಕುಷ್ಠರೋಗ, B jaundice, C cancer, D ಚರ್ಮರೋಗ. ಉತ್ತರ ಕುಷ್ಠರೋಗ. ಈ ಕೆಳಗಿನವುಗಳಲ್ಲಿ ಯಾವ ಜೀವಸತ್ವ ಹಾಲಿನಲ್ಲಿರುವುದಿಲ್ಲ? ಎ ಕ್ಯಾಲ್ಸಿಯಂ, ಬಿ ಕಬ್ಬಿಣ, C potassium, D protein. ಉತ್ತರ ಪೊಟ್ಯಾಷಿಯಂ. ಟಿಬಿಯಾ ಎಂಬ ಮೂಳೆ ದೇಹದ ಯಾವ ಭಾಗದಲ್ಲಿದೆ? ಎ ಕೈ, ಬಿ ಕಾಲು, ಸಿ ಬೆನ್ನು, ಡಿ ಮೇಲಿನ ಎಲ್ಲವೂ. ಉತ್ತರ ಕಾಲು. ಈ ಕೆಳಗಿನವುಗಳಲ್ಲಿ ಯಾವುದು ಭೂಮಿಯ ಹೊರಪರ ಹೊರಪದರು? A sima, B knife, C mantle, D sial. ಉತ್ತರ ಸಿಯಾಲ್. ಸೂರ್ಯನನ್ನು ಅತಿ ಕಡಿಮೆ ಅವಧಿಯಲ್ಲಿ ಪರಿಭ್ರಮಿಸುವ ಗ್ರಹ ಯಾವುದು? ಎ ಶನಿಗ್ರಹ, ಬಿ ಗುರುಗ್ರಹ, ಸಿ ಬುಧಗ್ರಹ, ಡಿ ಮಂಗಳ ಗ್ರಹ.
ಉತ್ತರ ಬುಧ ಗ್ರಹ. ವಿಟಮಿನ್ ಬಿ ವೈಜ್ಞಾನಿಕ ಹೆಸರೇನು? A melanin, B thiamine, C carotene, D quinone. ಉತ್ತರ ಥೈಮೈನ್. ಈ ಕೆಳಗಿನವುಗಳಲ್ಲಿ ಗಾಳಿಯಲ್ಲಿ ಯಾವ ಅನಿಲ ಇರುವುದಿಲ್ಲ? ಎ ಆಮ್ಲಜನಕ, ಬಿ ಸಾರಜನಕ, ಸಿ ಹೈಡ್ರೋಜನ್, ಡಿ ಹೀಲಿಯಂ. ಉತ್ತರ ಹೈಡ್ರೋಜನ್. ಈ ಕೆಳಗಿನವುಗಳಲ್ಲಿ ಯಾವುದು ಕಂಪ್ಯೂಟರ್ಗೆ ಸಂಬಂಧಿಸಿದ ಭಾಷೆಯಲ್ಲ? A P B M, B Fortran, C COBOL, D Pascal. ಉತ್ತರ ಪಿ ಬಿ ಎಂ. ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರ ಯಾವ ರಾಜ್ಯದಲ್ಲಿದೆ? A Karnataka, B Tamil Nadu, C Kerala, D Andhra Pradesh. ಉತ್ತರ ಕೇರಳ. ದಹನಶೀಲ ವಾಯು ಎಂದು ಯಾವುದಕ್ಕೆ ಹೇಳುತ್ತಾರೆ? ಎ ಜಲಜನಕ, ಬಿ ಆಮ್ಲಜನಕ, ಸಿ ಇಂಗಾಲದ ಡೈಆಕ್ಸೈಡ್, ಡಿ ಹೀಲಿಯಂ. ಉತ್ತರ ಜಲಜನಕ. ಯಾವ ವಿಟಮಿನ್ ದೇಹದಲ್ಲಿನ ವಿಟಮಿನ್ ಹೀರಿಕೊಳ್ಳುತ್ತದೆ? A vitamin A, B vitamin K, C vitamin D, D vitamin B twelve.
ಉತ್ತರ ವಿಟಮಿನ್ ಡಿ. ನೂತನ ಸಂಶೋಧನೆಯಾದ ಸೂಜಿರಹಿತ ಇಂಜೆಕ್ಷನ್ ಯಾವ ಅನಿಲವನ್ನು ಬಳಸುತ್ತದೆ? A helium, B hydrogen, C ಇಂಗಾಲ, ಡಿ ನೈಟ್ರೋಜನ್. ಉತ್ತರ ಹೀಲಿಯಂ.